ಏ ನಮ್ಮ ಮನೇಲೆಲ್ಲ ಹೀಯಾಳ್ಸೋರು, ನೀನು ತುಂಬ ದಪ್ಪ ಇದೀಯಾ, ಕುಳ್ಳಕ್ಕಿದೀಯಾ, ಅಕ್ಕ ಎಲ್ಲ ತಂಗಿ ಎಲ್ಲ ಅನ್ನೋರು, ನೀನು ತುಂಬ ದಪ್ಪ ಇದೀಯಾ, ನೀನು ಸ್ವಲ್ಪ ಸಣ್ಣ ಆಗು. ಅದಕ್ಕೆ ನಾನು ಅವಾಗ ಸೊಲ್ಯೂಷನ್ ಹುಡುಕ್ತಾ ಇದ್ದೆ, ನಾನು ಸಣ್ಣ ಆಗಬೇಕಂದ್ರೆ ಏನು ಮಾಡಬೇಕು ಅಂತ ಅಂದಾಗ ಆವಾಗ ನಾನು ಜೀನಿ ಸ್ಲಿಮ್ನ ತೊಗೊಂಡೆ. ನಮ್ಮ ಫ್ಯಾಮಿಲಿಯವರೆಲ್ಲ ಖುಷಿ ಪಡ್ತಾರೆ ಸ, ಇವಾಗ ನೀನು ಜೀನಿ ಸ್ಲಿಮ್ ತೊಗೊಂಡಾಗಿಂದ ಮುಂಚೆ ಎಷ್ಟು ದಪ್ಪ ಇದ್ದಿ, ಇವಾಗ ಸಣ್ಣ ಆಗಿದ್ದೀಯಲ್ಲ ಹೇಗೆ ಅಂತ ಹೇಳಿದಾಗ ಅವಾಗ ನಾನು ಹೇಳ್ತೀನಿ. ಇವಾಗೆಲ್ಲ ತುಂಬ ಖುಷಿ ಪಡ್ತಾರೆ ಅವರೆಲ್ಲ. ಜೀನಿ ಸ್ಲಿಮ್ ತೊಗೊಳೋಕ್ಕಿಂತ ಮುಂಚೆ ನನಗೆ ಥೈರಾಯ್ಡ್ ಇತ್ತು ಮತ್ತು P C O D problem ಇತ್ತು. ಇವಾಗ P C O D problem normal ಆಗಿದೆ ಮತ್ತು ಥೈರಾಯ್ಡು ನಾರ್ಮಲ್ ಆಗಿದೆ. ಮುಂಚೆ ಅರವತ್ತೊಂದು ಕೆ ಜಿ ಇದ್ದೆ, ಜೀನಿ ಸ್ಲಿಮ್ ಯೂಸ್ ಮಾಡಾದಮೇಲೆ ಇವಾಗ ನಲ್ವತ್ತೆಂಟು ಕೆ ಜಿ ಇದ್ದೀನಿ. ಅರ್ ಜೀನಿ ಸ್ಲಿಮ್ಮಿಂದ ನಾನು ಹದಿಮೂರು ಕೆ ಜಿ ಸಣ್ಣ ಆಗಿದ್ದೀನಿ. ನಮಗೆ ಜೀನಿ ಸ್ಲಿಮ್ಮಿಂದ ತುಂಬ ಖುಷಿ ಆಗ್ತಾಯಿದೆ ಸರ್. ನಾವು ಅದನ್ನು ಯಾರಾರ ಕೇಳಿದ್ರೆ ನೀವು ಏನು ತೊಗೊಂಡು ಸಣ್ಣ ಆಗಿದ್ದೀರಿ ಅಂದರೆ ಹೇಳ್ಬೇಕು ಅನಿಸುತ್ತೆ ಸರ್. ನಾ ತುಂಬ ಜನಕ್ಕೆ ಹೇಳಿದ್ದೀನಿ, ಜೀನಿ ಸ್ಲಿಮ್ ತೊಗೊಳ್ಳಿ, ಈ ಥರ ಸಣ್ಣ ಆಗ್ತೀರಾ ಅಂತಲೂ ಹೇಳಿದ್ದೀನಿ ಸರ್. ಜೀನಿ ಸ್ಲಿಮ್ ತೊಗೊಳೋದ್ರಿಂದ ಯಾವುದೇ ಭಯ ಇಲ್ಲ, ನಮ್ಮಂಥ ಹೆಣ್ಣು ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ. ಈ ಥರ ಥೈರಾಯ್ಡು ಪಿ ಸಿ ಪ್ರಾಬ್ಲಮ್ ಅಂತ ಇರೋರು ಅಂತೂ ತುಂಬ ಒಳ್ಳೇದಾಗುತ್ತೆ. ಮನೆಯಲ್ಲಿ ಹೇಳ್ಬಿಟ್ಟು ತೊಗೊಳ್ಳಿ. ನಮಗೆ ಅಂತ ನಮ್ಮ ಯಜಮಾನ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಜೀನಿ ಸ್ಲಿಮ್ ತೊಗೊಳ್ಳೋದ್ರಿಂದ ತಗೋ, ನಿನಗೆ ಒಳ್ಳೇದಾಗುತ್ತೆ ಅಂದರೆ ತಗೋ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಮುಂಚೆ ನಾನು ಈ ಥರ ಮಾತ್ರೆ ತೊಗೊತಾ ಇದ್ದೆ, ಇವಾಗ ಯಾವ ಮಾತ್ರೆನೂ ತೊಗೊತಾ ಇಲ್ಲ. ಜೀನಿ ಸ್ಲಿಮ್ ತೊಗೊತಾಗಿಂದ ಥೈರಾಯ್ಡ್ ಮಾತ್ರೆ, ಪಿ ಸಿ ಓ ಡಿ ಪ ಮಾತ್ರೆ, ಯಾವ ಮಾತ್ರೆನೂ ತೊಗೊತಾ ಇಲ್ಲ, ಎಲ್ಲ ಮಾತ್ರೆ ನಿಲ್ಲಿಸಿದ್ದೀನಿ. ಮಹಿಳೆಯರಿಗೆ ತಗೊಳ್ಳಿ ಅಂತಲೇ ಹೇಳ್ತೀನಿ ಸರ್ ನಾನು. ಇದರಿಂದ ತುಂಬ ಲಾಭ ಇದೆ, ಏನು ಇದ್ದ ನಷ್ಟ ಅಂತೇನಿಲ್ಲ, ತೊಗೊಂಡ್ರೆ ಒಳ್ಳೇದಾಗುತ್ತೆ, ತಗೊಳ್ಳಿ ಅಂತಲೇ ಹೇಳ್ತೀನಿ. ಎಲ್ಲ ಇಂಥ ನಮ್ಮಂಥ ಒಳ್ಳೆ ಮಹಿಳೆಯರಿಗೆ ಇದು ಬೇಕೇ ಬೇಕು ಜೀನಿ ಸ್ಲಿಮ್ ಅಂತ ಹೇಳ್ತೀನಿ. ಮುಂಚೆ ದಪ್ಪ ಇದ್ದಾಗೆಲ್ಲ ಎದ್ದೇಳೋಕೆ ಒಂಥರ ಕಷ್ಟ ಆಗೋದು, ಎದ್ದೇಳ್ಬೇಕಂದ್ರೆ ಕಾಲು ನೋವು ಆಗೋದು. ಇವಾಗ ಜೀನಿ ಸ್ಲಿಮ್ ತೊಗೊಂಡಾಗಿಂದ ಆ ಥರ ಏನಿಲ್ಲ, ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಮನೆ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀನಿ, ಏನು ಸುಸ್ತು ಅನ್ನೋದಿಲ್ಲ. ಇಡೀ ದಿನ ಎಲ್ಲ ಮನೇಲಿ ಕೆಲಸ ಮಾಡ್ತಾನೆ ಇರ್ತೀನಿ. ಆವಾಗೆಲ್ಲ ತುಂಬ ಸುಸ್ತಾಗೋದು. ಈಗ ಜೀನಿ ಸ್ಲಿಮ್ ತೊಗೊಂಡಾಗಿಂದ ಯಾವುದೇ ಸುಸ್ತು ಅನ್ನೋದಿಲ್ಲ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ತಗೊಳ್ಳಿ ಅಂತಲೇ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಮಸ್ತೆ, ನನ್ನ ನನ್ನ ಹೆಸರು ಶಾಕೇರ ಅಂತ. ನಮ್ಮ ಸ್ವಂತ ಊರು ಬಂದು ಗುಲ್ಬರ್ಗ, ನಾವು ಇರೋದಿಲ್ಲಿ ಬೆಂಗಳೂರು ಅಮೃತಹಳ್ಳಿಯಲ್ಲಿ. ನಾನು ಜೀನಿ ಸ್ಲಿಮ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಜೀನಿ ಸ್ಲಿಮ್ ಯೂಸ್ ಮಾಡೋದ್ರಿಂದ ಹದಿಮೂರು ಕೆ ಜಿ ಸಣ್ಣ ಆಗಿದ್ದೀನಿ. ಜೀನಿ ಸ್ಲಿಮ್ಮಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನನಗೆ P C O D problem ಇತ್ತು ಮತ್ತು ಥೈರಾಯ್ಡ್ ಇತ್ತು, ಥೈರಾಯ್ಡು ನಾರ್ಮಲ್ ಇದೆ ಮತ್ತು P C O D problem ಸರಿ ಹೋಗಿದೆ. ನಾನು ಜೀನಿ ಸ್ಲಿಮ್ ಸೆವೆನ್ ಮಂತಿಂದ ಯೂಸ್ ಮಾಡ್ತಾ ಇದ್ದೀನಿ. ನಾನು ಜೀನಿ ಸ್ಲಿಮ್ ಹೇಗೆ ನೋಡಿದೆ ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸಲ ಭೂಮಿಕಾ ಮೇಡಮ್ ಅವರು ವಿಡಿಯೋ ಬರ್ತಿರ್ಬೇಕಾದ್ರೆ ನಾನು ಅಲ್ಲಿ ನೋಡಿಬಿಟ್ಟು ಆವಾಗಿಂದ ಜೀನಿ ಸ್ಲಿಮ್ ತೊಗೊಳ್ಳೋಣ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಆರ್ಡ್ರ್ ಮಾಡಿಕೊಂಡೆ ಸರ್. ಜೀನಿ ಸ್ಲಿಮ್ ಎಲ್ಲರೂ ತೊಗೊಳ್ಳಿ, ಜೀನಿ ಸ್ಲಿಮ್ ತೊಗೊಳೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ. ಜೀನಿ ಸ್ಲಿಮ್ ತೊಗೊಂಡು ನಾನು ಸಣ್ಣ ಆಗಿದ್ದೀನಿ. ಜೀನಿ ಸ್ಲಿಮ್ಗೆ thank you.